ಇದೆ, ಏನ್ ಅನ್ಸುತ್ತೆ?
ತುಂಬ ಖುಷಿ ಆಗ್ತಿದೆ. ಆ್ಯಕ್ಚುಲಿ ಯಾರಿಗೂ ಮಾತೇ ಬರ್ತಿಲ್ಲ. ತುಂಬ ತುಂಬ ಖುಷಿಯಾಗಿ ಜನ ಎಲ್ಲ ಇಷ್ಟಪಡ್ತಿದ್ದಾರೆ. ಆ್ಯಂಡ್ ಈ ಥರ ಒಂದು ಕತೆ ಕನ್ನಡಕ್ಕೆ ಬೇಕಾಗಿತ್ತು ಆ್ಯಂಡ್ ಕನ್ನಡಕ್ಕೆ ಒಂದು ಒಳ್ಳೆ ಸಿನಿಮಾ ಕೊಟ್ಟಿದ್ದೀವಿ ಅಂತ ಹೇಳ್ತಿದ್ದಾರೆ. ಸೊ ತುಂಬ ಖುಷಿ ಆಗ್ತಿದೆ. ನೀವು ಎಲ್ಲರೂ ಬಂದು ಸಿನಿಮಾನ ನೋಡಬೇಕು. ನಾವಿಷ್ಟು ಕಷ್ಟಪಟ್ಟು ಮಾಡಿರೋದು ನೀವು ನೋಡಲಿ ಅಂತ. ಸೊ ಪ್ಲೀಸ್ ಕನ್ನಡ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ. ಆ್ಯಂಡ್ ನಮ್ಮ ರಾನಿ ಸಿನಿಮಾ ಡೆಫಿನೆಟ್ಲಿ ನಿಮ್ಗೆ ಯಾರಿಗೂ ಡಿಸಪಾಯಿಂಟ್ ಆಗಲ್ಲ. ನೀವೇ ನೋಡ್ತಿರೋ ಹಾಗೆ ಎಲ್ಲ ರಿವ್ಯೂಸ್ ನಿಮಗೆ ಆದಷ್ಟು ಬೇಗ ಗೊತ್ತಾಗುತ್ತೆ. ಸೊ 100% ಹೇಳ್ತೀನಿ, ನಿಮ್ಗೆ ಎಲ್ರಿಗೂ ಇಷ್ಟ ಆಗುತ್ತೆ. ಪ್ಲೀಸ್ ಸಿನಿಮಾ.
ನಿಮ್ಮ ಯಾವ ಸೀನ್ಗೋಸ್ಕರ ಆಡಿಯನ್ಸ್ ವಿಜಲ್ ಹೊಡೆದ್ರು, ಅದೇ ಜ್ಞಾಪನ ಬಂತ ನಿಮ್ಗೆ?
ಆಡಿಯನ್ಸ್ ಆ್ಯಕ್ಚುಲಿ ಸ್ವಲ್ಪ ಬೇರೆ ಥರ ಅನ್ಕೊಂಡಿರ್ತಾರೆ, ಬಟ್ ಯಾವಾಗ ನಿಜ ಗೊತ್ತಾಗುತ್ತೆ ಅವ್ರಿಗೆ, ಅವ್ರು ತುಂಬ ಎಮೋಷ್ನಲ್ ಆಗಿ ಕನೆಕ್ಟ್ ಆಗ್ತಾರೆ ನನ್ನ ಜೊತೆ. ಸೊ ಆ ಒಂದು ಸೀನ್ಗೆ ತುಂಬ ವಿಜುವಲ್ಸ್ ಬಂತು. ಆ್ಯಂಡ್ ಸ್ಟಾರ್ಟಿಂಗ್ ಇಂಟ್ರೊಡಕ್ಷನ್ ಸೀನಿಂದನೂ ಆಲ್ಮೋಸ್ಟ್ ತುಂಬ ಸಪೋರ್ಟ್ ಮಾಡಿದ್ರು. ಅದಕ್ಕೊಂದಷ್ಟು ವಿಜುವಲ್ಸ್ ಬಂತು. ಸೊ I think ಒಂದು ಆರ್ಟಿಸ್ಟಾಗಿ ನಾವು ಇದಕ್ಕೆ ಕಷ್ಟಪಡ್ತಿರ್ತೀವಿ. ಈ ಒಂದು ಸೆಲೆಬ್ರೇಷನ್ನ ಮಾಡೋದಕ್ಕೆ ತುಂಬ ಖುಷಿ ಆಗುತ್ತೆ. Thank you.
ನಿಮ್ಮ ರಾಣಿ ಹಾಸ್ಪಿಟಲ್ ಇದ್ದಾರೆ, ಅದ್ರ ಬಗ್ಗೆ ಏನ್ ಹೇಳಿ?
ಹೌದು, ಕಿರಣ್ ಸರ್ ಹಾಸ್ಪಿಟ್ಲಲ್ಲಿ ಇದ್ದಾರೆ. ಖಂಡಿತವಾಗ್ಲೂ ಅವ್ರು ನಾಳೆ ನಮ್ಮನ್ನ ಬಂದು ಜಾಯಿನ್ ಆಗ್ತಾರೆ ಅನ್ನೋ ಒಂದು ಭರವಸೆ ಇದೆ. Because I think ಅವರು ಕೂಡ ತುಂಬ ಅದ್ಭುತವಾಗಿ ಸಿನಿಮಾ ಮಾಡಿದ್ದಾರೆ ಆ್ಯಂಡ್ ನೀವು ಎಲ್ಲರೂ ಅಪ್ರಿಷಿಯೇಟ್ ಮಾಡ್ತಿದ್ದೀರಾ. ಪ್ರತಿಯೊಬ್ಬರು ಆರ್ಟಿಸ್ಟು ತುಂಬ ಚೆನ್ನಾಗಿ ಮಾಡಿದ್ದೀವಿ ಅಂತ. So I think Kiran sir ಆದಷ್ಟು ಬೇಗ ಹುಷಾರಾಗಿ ಬರಲಿ. ಆ್ಯಂಡ್ ಆಬ್ವಿಯಸ್ಲಿ ಆದಷ್ಟು ಬೇಗ ನಾಳೆ ನಾಡಿದ್ರೊಳಗಡೆ ಕಿರಣ್ ಸರ್ ನಿಮಗೆ ಸಿಗ್ತಾರೆ. Thank you.
Sir,
So start ಮಾಡ್ಲಾ?
ಹೇಗೆ ಅನ್ಸ್ತಿದೆ ಮೇಡಮ್?
ತುಂಬ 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 ಖುಷಿ ಆಗ್ತಾ ಇದೆ. ಹಲವಾರು ವರ್ಷಗಳಿಂದ ಈ ಥರ ಒಂದು ದಿನಕ್ಕೆ, ಈ ಥರ ಒಂದು ಡೇಗೆ ಕಾಯ್ತಾ ಇದ್ದೆ. ಸೊ ತುಂಬ ಖುಷಿ ಆಗ್ತಾ ಇದೆ. ನಮ್ಮ ಪ್ರೊಡಕ್ಷನ್ ಹೌಸ್ಗೆ ಆ್ಯಂಡ್ ನಮ್ಮ ಗುರು ಸರ್ಗೆ, ನಮ್ಮ ಇಡೀ ರಾನಿ ಟೀಮ್ಗೆ ನಾನು ಮನಸ್ಸಿಂದ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. Because ನಾವೊಂದು ಪಾತ್ರ ಅಷ್ಟೇ ಮಾಡ್ಬೋದು, ಬಟ್ ಅದಕ್ಕೆ ಒಂದು ಸಪೋರ್ಟ್ನ ಒಂದು ಸಿನಿಮಾ ಮಾಡುತ್ತೆ. ಆ್ಯಂಡ್ ಅದಕ್ಕಿಂತ ಹೆಚ್ಚು ಸಪೋರ್ಟು ಕನ್ನಡ ಜನತೆ ತೋರಿಸ್ತಾ ಇದ್ದಾರೆ ಆ್ಯಂಡ್ ತೋರಿಸ್ತಾರೆ ಅನ್ನೋ ನಂಬಿಕೆ ನನಗೆ ಖಂಡಿತ ಇದೆ. ತುಂಬ ಒಳ್ಳೆ ಸಿನಿಮಾ ಅಂತ ಅನ್ಕೊಂಡಿದ್ದೀನಿ, ಅಂತ ನಂಬಿಕೆ ಇಟ್ಕೊಂಡಿದ್ದೀನಿ. ನಿಮ್ಗೆಲ್ರಿಗೂ ಇಷ್ಟ ಆಗುತ್ತೆ. ಎಲ್ಲ ಜಾನರ್, ಇಡೀ ಫ್ಯಾಮಿಲಿ ಬಂದು ನಮ್ಮ ಸಿನಿಮಾನ ನೋಡ್ಬೋದು. ದಯವಿಟ್ಟು ಥಿಯೇಟರ್ಗೆ ಬನ್ನಿ, ನೋಡಿ, ನಮ್ಗೆಲ್ರಿಗೂ ಆಶೀರ್ವಾದ ಮಾಡಿ. ಆ್ಯಂಡ್ ಇವತ್ತಿನ ದಿನ ಅನ್ಫಾರ್ಚುನೇಟ್ಲಿ ಕಿರಣ್ ನಮ್ಮ ಜೊತೆ ಇಲ್ಲ, but he will be well very soon. I think in a very short period ಅವರು ಬಂದು ನಿಮ್ಮೆಲ್ಲರ ಜೊತೆನೂ ಮಾತಾಡ್ತಾರೆ. ಸೊ ಎಸ್, ಅವ್ರ ಕಡೆಯಿಂದನೂ ನಾನು ಎಲ್ರಿಗೂ, ಎಲ್ಲ ಕನ್ನಡ ಜನತೆಗೂ thank you ಹೇಳಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು. ಪ್ಲೀಸ್ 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 ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ, ಇದನ್ನ ಮಿಸ್ ಮಾಡ್ಕೋಬೇಡಿ. Thank you. S,
ನಿಮ್ಮ ಪಾತ್ರದ ಬಗ್ಗೆ ಆಡಿಯನ್ಸ್ ರಿಯಾಕ್ಷನ್ ಹೆಂಗಿತ್ತು ನಿಮ್ಮ ಪಾತ್ರ?
ನನಗೆ ಎಕ್ಸ್ಪೆಕ್ಟೇಷನ್ಸ್ ಇರಲಿಲ್ಲ, because ಯಾವ ಥರ ರಿಸೀವ್ ಮಾಡ್ತಾರೆ ಅಂತ. ಎಲ್ರಿಗೂ ತುಂಬ ಇಷ್ಟ ಆಗ್ತಾ ಇದೆ. ಎಲ್ಲರೂ ಬಂದು ಹೇಳ್ತಾ ಇದ್ದಾರೆ ಚೆನ್ನಾಗಿ ಮಾಡಿದ್ದೀರಾ ಅಂತ. I hope ನಾನು ಚೆನ್ನಾಗಿ ಮಾಡಿದ್ದೀನಿ ಅಂತ ಅನ್ಕೊಂಡಿದ್ದೀನಿ. ಆ್ಯಂಡ್ ತುಂಬ ಮನಸ್ಸಿಂದ ಇಷ್ಟಪಟ್ಟು ಈ ಪಾತ್ರನ ಮಾಡಿದ್ದೀನಿ. ಜಾಸ್ತಿ ಏನು ಹೇಳಕ್ ವರ್ಡ್ಸ್ ಇಲ್ಲ ಇವತ್ತು. I am happy, I am extremely happy and overwhelmed. That's it. Thank you, thank you.